ನಿಮಗೆ 5-6 ಸಾವಿರ ರೂಪಾಯಿ ಖರ್ಚಾಗಿದ್ದರೆ ಎಷ್ಟಾಯಿತು ನಿಮಗೆ? 42,000 ರೂಪಾಯಿ, 6,000 ರೂಪಾಯಿ, 48,000 ರೂಪಾಯಿ ಆಯಿತು ನಿಮಗಿದು. 65-70 ಸಾವಿರ ರೂಪಾಯಿ ಬೆಲೆ ಬಾಳುವ ಗಾಡಿ ಅಲ್ವಾ? ನಿಮಗೆ 2016 ಮಾಡಲು ಹೋಂಡಾ ಆ್ಯಕ್ಟಿವ್ಗೆ 45-50ಲ್ಲೇ ಹೇಳ್ತಾರೆ. 17 ಮಾಡಲು ಹೋಂಡಾ ಆ್ಯಕ್ಟಿವ್ಗೂ ಹೇಳ್ತಾರೆ 45-50. 18 ಮಾಡಲು ಹೋಂಡಾ ಆ್ಯಕ್ಟಿವ್ಗೆ ಹೇಳ್ತಾರೆ 45, 50, 55 ಎಲ್ಲ. ಅಂಥದ್ರಲ್ಲಿ 2020 ಮಾಡಲ್ ಹೋಂಡಾ ಡಿಯೋವನ್ನು ನಿಮಗೆ ಬರೀ 42,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೇನು ಕೆಲಸ ಅಂದ ತಕ್ಷಣ ಏನು ಗಾಬರಿ ಆಗಬೇಕಂತೇನಿಲ್ಲ. ರನ್ನಿಂಗ್ ಕಂಡೀಷನಲ್ಲಿ ಇದೆ ವೆಹಿಕಲ್. ನಿಮಗೆ ಬೆಂಗಳೂರಿಗೆ ಬೇಕು, ಎಲ್ಲಿಗೆ ಬೇಕು, ರನ್ನಿಂಗಲ್ಲೇ ತಗೋಗ್ಬೋದು, ಓಡಿಸ್ಕೊಂಡು ಹೋಗ್ಬೋದು. ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ ರನ್ನಿಂಗ್ ಕಂಡೀಷನಲ್ಲಿ. ನಿಮಗೆ ಲೈಟ್ ಬೋರ್ ವೀಕ್ ಇದೆ ಅಂತ ನನಗೆ ಗೊತ್ತಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಯಾಕೆಂದರೆ ನೀವು ನಾಳೆ ತಗೋಗಿ ಯಾರಿಗೆ ಬೇಜಾರಾಗಬಾರ್ದಲ್ಲಪ್ಪ. ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಲೈಟ್ ಬೋರ್ ವೀಕ್ ಇದೆ, ಆ ಬೋರ್ ಕೆಲಸ ನೀವು ಮಾಡಲೇಬೇಕು. ಯಾರು ಪರ್ಚೇಸ್ ಮಾಡಿದ್ರು ಬೋರ್ ಕೆಲಸ ಮಾಡಲೇಬೇಕು. ಹಾಗೆ ಒಂದು 4-5 ಸಾವಿರ ರೂಪಾಯಿ ಕೆಲಸ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಿಮಗೆ ಬಾಡ್ಲೈನ್ ಒಂದು ಚೂರು ಸ್ಕ್ರಾಚಸ್ ಇಲ್ಲ. ಬಾಡ್ಲೈನ್ ಬಗ್ಗೆ, ಮೀಟ್ರ್ ಬಗ್ಗೆ, ಸೆಲ್ಫ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಇದು ಮತ್ತೆ ನಾರ್ಮಲ್ ಮೀಟರ್ ಅಲ್ಲ, ಡಿಜಿಟಲ್ ಮೀಟರ್. ಮೀಟರ್ ಕೂಡ ವರ್ಕಿಂಗ್ ಇದೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನಾನು ಇವತ್ತು 2020 Model, 2020 Model Honda ಡಿಯೋವನ್ನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿಕೊಡ್ಲಿಕ್ಕಿದ್ದೇನೆ. 2020 Model ಹೋಂಡಾ ಡಿಯೋವನ್ನು, ಡಿಜಿಟಲ್ ಮೀಟರ್ ಡಿಯೋವನ್ನು, ಡಿಜಿಟಲ್ ಮೀಟರ್ ವೆಹಿಕಲ್ ಡಿಯೋವನ್ನು. ಇದು ನಾರ್ಮಲ್ ಅಲ್ಲ, digital meter vehicle, digital meter vehicle ಡಿಯೋವನ್ನು HSRP number plate ಸಮೇತ ಆಗಿದೆ. ನ್ಯೂ ಶೇಪ್ ವೆಹಿಕಲ್, 2020 Model ಹೋಂಡಾ ಡಿಯೋವನ್ನು ನಾನು ನಿಮಗೆ ಬರೀ 42,000 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 42,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಈ ವೆಹಿಕಲ್ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಹೋಂಡಾ ಡಿಯೋ ಅಂತ ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದು ನಿಮಗೆ ಇದರ ಕಂಡೀಷನ್ ಯಾವ ರೀತಿಯಲ್ಲಿ ಇದೆ ಎಲ್ಲವನ್ನು ಕೂಡ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ಈ ವೆಹಿಕಲ್ ಕಂಪ್ಲೀಟ್ ಆಗಿ ನೋಡಿ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಿಮಗೆ ಇದರಲ್ಲಿ ಬಾಡ್ ಲೈನ್ ನೋಡ್ಬೋದು. ಬಾಡ್ ಲೈನ್ ಒಂದು ಚೂರು ಸ್ಕ್ರಾಚಸ್ ಇಲ್ಲ. ಬಾಡ್ ಲೈನ್ ಅಂತ ನಿಮಗೆ ಇದರಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ. ಬಾಡ್ ಲೈನ್ ತುಂಬಾ ಚೆನ್ನಾಗಿದೆ ನೋಡಿ. ನೋಡ್ಬೋದು ನಿಮಗೆ ಹಿಂದ್ಗಡೆ ನೋಡ್ಬೋದು, ಸೈಡ್ ನೋಡ್ಬೋದು, ಫ್ರಂಟ್ ನೋಡ್ಬೋದು, ನಿಮಗೆ ಡಿಜಿಟಲ್ ಮೀಟರ್ ನೋಡ್ಬೋದು. ಎಲ್ಲ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲೊಂದು ಚಿಕ್ಕ ಸಮಸ್ಯೆ ಇದೆ, ಅದನ್ನು ಕೂಡ ನಾನು ನಿಮಗೆ ಇವಾಗ ಹೇಳಲಿಕ್ಕಿದ್ದೇನೆ. ನೋಡಿ, ನಿಮಗೆ ನೋಡ್ಬೋದು, ಇದರಲ್ಲಿ ಫ್ರಂಟ್ ಟೈರ್ ತುಂಬಾ ಚೆನ್ನಾಗಿದೆ, ಹಿಂದ್ಗಡೆ ಟೈರ್ ಕೂಡ ಪರವಾಗಿಲ್ಲ ಅಂತ ಹೇಳ್ಬೋದು. ನೋಡಿ, ನಿಮಗೆ ನೋಡ್ಬೋದು. ನಿಜವಾಗ್ಲೂ ಕೂಡ ಡಿಯೋ ಎಷ್ಟು ಸ್ಟೂಡೆಂಟ್ಗಳು, ಲೇಡೀಸ್ಗಳು ಎಲ್ಲರೂ ಕೂಡ ಲೈಕ್ ಮಾಡ್ತಾರೆ. ಯಾಕೆಂದರೆ ಡಿಯೋ ಒಂದು ಒಳ್ಳೆಯ ಒಂದು ವೆಹಿಕಲ್ ಮತ್ತು ಹೋಂಡಾ ಬ್ರ್ಯಾಂಡ್ ಅಲ್ವಾ? ಹೋಂಡಾ ಬ್ರ್ಯಾಂಡ್ ಅಂದ ತಕ್ಷಣ ಎಲ್ರಿಗೂ ತುಂಬ ಹೇಳಬೇಕಂತಿಲ್ಲ, ಎಲ್ಲ ಅವರಿಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ನ್ಯೂ ಶೇಪ್ ವೆಹಿಕಲ್, ಬಾಡ್ ಲೈನ್ ಅಂತೂ ಸಖತ್ತಾಗಿದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ನೀವು ಈ ಹೋಂಡಾ ಡಿಯೋನ್ ಕಂಪ್ಲೀಟ್ ಆಗಿ ನೋಡ್ಕೊಂಡಿದ್ದನ್ನು ಅಂದ್ಕೊಳ್ತಾ ಇದ್ದೇನೆ. ನಾನು ನಿಮಗೆ ಯಾಕೆ 42,000 ರೂಪಾಯಿ ಕೊಡ್ತಾ ಇದ್ದೇನೆ ಅಂತಂದರೆ, 65,000, 70,000 ಬೆಲೆ ಬಾಳುವ ಹೋಂಡಾ ಡಿಯೋವನ್ನು ನಾನು ನಿಮಗೆ ಬರೀ 42,000 ರೂಪಾಯಿಗೆ ಏನಕ್ಕೆ ಕೊಡ್ತಾ ಇದ್ದೇನೆ ಅಂತಂದರೆ, ಎಲ್ಲವನ್ನು ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಕೊಡಲಿಕ್ಕಿದ್ದೇನೆ. ನಿಮಗೆ ಹಾಗಾದರೆ ಮಾತ್ರ ಪರ್ಚೇಸ್ ಮಾಡ್ಬೋದು, ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು, ಈ ಗಾಡಿ ನಿಮಗೆ ತಗೋ ಹೋಗ್ಬೋದು ಅಂತ ಹೇಳ್ತಾ ಇದ್ದೇನೆ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ತಗೋ ಹೋಗಬೇಡಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಪರ್ಚೇಸ್ ಮಾಡಬೇಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಬಾಡ್ಲಿನ ಬಗ್ಗೆ, ಸೆಲ್ಫ್ ಬಗ್ಗೆ, ಡಿಸ್ಪ್ಲೇ ಬಗ್ಗೆ ಏನು ಮಾತಾಡಲಿಕ್ಕೆ. ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಸಿಂಗಲ್ ಓನರ್ ವೆಹಿಕಲ್, 2020 Model vehicle. ಇದು ನಿಮಗೆ ಲೈಟ್ ಬೋರ್ ವೀಕ್ ಇದೆ.
ಸ್ವಲ್ಪ ಗಾಡಿ ಜಾಸ್ತಿ ಓಡಿದ ಕಾರಣ ಲೈಟ್ ಬೋರ್ ವೀಕ್ ಇದೆ. ಬೋರ್ ಕೆಲಸ ಅಂತ ಮಾಡ್ಕೋಬೇಕು. ನಿಮಗೆ ಬೋರ್ ಕೆಲಸ ಮಾಡಲಿಕ್ಕೆ 3,000 ರೂಪಾಯಿಗೂ ಮಾಡಿಕೊಡೋರು ಇದ್ದಾರೆ. ನಿಮಗೊಂದು ಕರೆಕ್ಟಾಗಿ ಮಾಡಿದ್ರೆ ಒಂದು 5-6 ಸಾವಿರ ರೂಪಾಯಿ ಬೇಕಾಗ್ಬೋದು, 5-6 ಸಾವಿರ ರೂಪಾಯಿ ಬೇಕಾಗ್ಬೋದು. ನಿಮಗೆ 5-6 ಸಾವಿರ ರೂಪಾಯಿ ಖರ್ಚಾಗಿದ್ದರೆ ಎಷ್ಟಾಯಿತು ನಿಮಗೆ? 42,000 ರೂಪಾಯಿ, 6,000 ರೂಪಾಯಿ, 48,000 ರೂಪಾಯಿ ಆಯಿತು. ನಿಮಗಿದು 65-70 ಸಾವಿರ ರೂಪಾಯಿ ಬೆಲೆ ಬಾಳುವ ಗಾಡಿ ಅಲ್ವಾ? ನಿಮಗೆ 2016 ಮಾಡಲು ಹೋಂಡಾ ಆ್ಯಕ್ಟಿವ್ಗೆ 45-50 ಹೇಳ್ತಾರೆ. 17 ಮಾಡಲು ಹೋಂಡಾ ಆ್ಯಕ್ಟಿವ್ಗೂ ಹೇಳ್ತಾರೆ 45-50. 18 ಮಾಡಲು ಹೋಂಡಾ ಆ್ಯಕ್ಟಿವ್ಗೆ ಹೇಳ್ತಾರೆ 45, 50, 55ಎಲ್ಲ. ಅಂಥದ್ರಲ್ಲಿ 2020 ಮಾಡಲ್ ಹೋಂಡಾ ಡಿಯೋವನ್ನು ನಿಮಗೆ ಬರೀ 42,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೇನು ಕೆಲಸ ಅಂದ ತಕ್ಷಣ ಏನು ಗಾಬರಿ ಆಗಬೇಕಂತೇನಿಲ್ಲ. ರನ್ನಿಂಗ್ ಕಂಡೀಷನಲ್ಲಿ ಇದೆ ವೆಹಿಕಲ್. ನಿಮಗೆ ಬೆಂಗಳೂರಿಗೆ ಬೇಕು, ಎಲ್ಲಿಗೆ ಬೇಕು, ರನ್ನಿಂಗಲ್ಲೇ ತಗೋಗ್ಬೋದು, ಓಡಿಸ್ಕೊಂಡು ಹೋಗ್ಬೋದು. ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೇನೆ ರನ್ನಿಂಗ್ ಕಂಡೀಷನಲ್ಲಿ. ನಿಮಗೆ ಲೈಟ್ ಬೋರ್ ವೀಕ್ ಇದೆ ಅಂತ ನನಗೆ ಗೊತ್ತಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಯಾಕೆಂದರೆ ನೀವು ನಾಳೆ ತಗೋಗಿ ಯಾರಿಗೆ ಬೇಜಾರಾಗಬಾರ್ದಲ್ಲಪ್ಪ. ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಲೈಟ್ ಬೋರ್ ವೀಕ್ ಇದೆ, ಆ ಬೋರ್ ಕೆಲಸ ನೀವು ಮಾಡಲೇಬೇಕು. ಯಾರು ಪರ್ಚೇಸ್ ಮಾಡಿದ್ರು ಬೋರ್ ಕೆಲಸ ಮಾಡಲೇಬೇಕು. ಹಾಗೆ ಒಂದು 4-5 ಸಾವಿರ ರೂಪಾಯಿ ಕೆಲಸ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಿಮಗೆ ಬಾಡ್ಲೈನ್ ಒಂದು ಚೂರು ಸ್ಕ್ರಾಚಸ್ ಇಲ್ಲ. ಬಾಡ್ಲೈನ್ ಬಗ್ಗೆ, ಮೀಟ್ರ್ ಬಗ್ಗೆ, ಸೆಲ್ಫ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಇದು ಮತ್ತೆ ನಾರ್ಮಲ್ ಮೀಟರ್ ಅಲ್ಲ, ಡಿಜಿಟಲ್ ಮೀಟರ್. ಮೀಟರ್ ಕೂಡ ವರ್ಕಿಂಗ್ ಇದೆ. ಹಾಗೆ ನೋಡಿ ಫ್ರೆಂಡ್ಸ್, 60, 65,000, 70,000 ಬೆಲೆ ಬಾಳುವ ಗಾಡಿಯನ್ನು ಬರೀ ಬೋರ್ ಕೆಲಸ ಇದ್ದ ಕಾರಣ, 4-5 ಸಾವಿರ ರೂಪಾಯಿ ಕೆಲಸ ಇದ್ದ ಕಾರಣ ನಾನು ನಿಮಗೆ 10-20 ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ, 10, 20, 25 ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ ಬರೀ 42,000 ರೂಪಾಯಿ ಕೊಡ್ತಾ ಇದ್ದೇನೆ. 2020 ಮಾಡಲ್ ವೆಹಿಕಲನ್ನು 42,000 ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಇದು ಎಷ್ಟು ಬೇಗ ಹೋಗುವ ಗಾಡಿ ಅಂತ ನನಗೆ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ನಾನು ಕೂಡ ರೇಟ್ ಅಷ್ಟಕ್ಕೂ ಕಡಿಮೆ ಆಗಿದೆ ನಾನು ನಿಮ್ಮಲ್ಲಿ ಹೇಳ್ತಿದ್ದೇನೆ. ಯಾಕೆಂದರೆ ಅಂಥ ರೇಟಲ್ಲಿ ನಾನು ಈ ಗಾಡಿ ನಿಮಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಿ, ನಾನು ಸ್ವಲ್ಪ ಬ್ಯುಸಿ ಇದ್ದ ಕಾರಣ ತುಂಬ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇದು ನಿಮಗೆ ಈ ವೆಹಿಕಲನ್ನು ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ಈ ವೆಹಿಕಲನ್ನು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೂಡ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳನ್ನು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.